ದಕ್ಷ ಅಧಿಕಾರಿಯ ನೆನಪು ಇನ್ನೂ ಜೀವಂತ. ದಿವಂಗತ ಫಕೀರಪ್ಪ ಅವರ ಎರಡನೇ ಪುಣ್ಯ ಸ್ಮರಣೆ. ನೆರೆದವರ ಕಣ್ಣಂಚಲಿ ಕಣ್ಣೀರು. ತಂದೆಯ ಫೋಟೋ ನೋಡುತ್ತಾ ನಿಂತ ಮೂವರು ಮುದ್ದಿನ ಮಕ್ಕಳು. ಬಂಧು ಬಾಂಧವರಿಂದ ಸ್ಮರಣೆ. ಮಗನ ನೆನಪು ಮಾಡಿಕೊಂಡು ಉಮ್ಮಳಸಿ ಕಣ್ಣೀರು ಹಾಕುತ್ತಿರುವ ತಾಯಿ. ಈ ದೃಶ್ಯಗಳು ಕಂಡಿದ್ದು ಬಾಗಲಕೋಟೆ ಜಿಲ್ಲೆಯ ಸೀಮಿಕೇರಿಯಲ್ಲಿ. ಇದು ಖಡಕ್ ಪೊಲೀಸ್ ಅಧಿಕಾರಿ ಫಕೀರಪ್ಪ ತಳವಾರ್ ಅವರ ಎರಡನೇ ಪುಣ್ಯ ಸ್ಮರಣೆಯ ಭಾವುಕ ಕ್ಷಣ. ಸೀಮಿಕೇರಿಯ ಅವರ ಮನೆಯಲ್ಲಿ ಪುಣ್ಯ ಸ್ಮರಣೆ ಮಾಡಿದ್ರು. ಬಂದವರ ಬಾಯಲ್ಲೆಲ್ಲ ಅಧಿಕಾರಿಯ ಪ್ರಾಮಾಣಿಕತೆ, ಸರಳತೆಯ ಬಗ್ಗೆಯೇ ಮಾತುಗಳು ಕೇಳಿ ಬರ್ತಿತ್ತು. ಅಷ್ಟರ ಮಟ್ಟಿಗೆ ಫಕೀರಪ್ಪ ಅವರು ಜನಮಾನಸದಲ್ಲಿದ್ದಾರೆ. ಫಕೀರಪ್ಪ ತಳವಾರ್ ಅವರು ಬಾಗಲಕೋಟೆ, ಜಮಖಂಡಿ, ಕಲಾದಗಿ ಸೇರಿದಂತೆ ಜಿಲ್ಲೆಯ ಅನೇಕ ಕಡೆ ದಕ್ಷ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದವರು. ಕಳೆದೆರಡು ವರ್ಷಗಳ ಹಿಂದೆ ಗೋಕಾಕ್ನಲ್ಲಿ ಕರ್ತವ್ಯದಲ್ಲಿರುವಾಗಲೇ ಹೃದಯಾಘಾತದಿಂದ ಮೃತಪಟ್ಟಿದ್ರು. ಎರಡು ವರ್ಷಗಳು ಕಳೆದ್ರೂ ಅವರ ನೆನಪು ಮಾತ್ರ ಶಾಶ್ವತವಾಗಿದೆ. ಫಕೀರಪ್ಪ ಅವರ ಮಗ ಅಭಿಷೇಕ್ ತಂದೆಯ ಪುಣ್ಯ ಸ್ಮರಣೆಯ ಪೂಜೆ ಮಾಡಿದ್ರು. ತಂದೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಗೈದು ಮಂಗಳಾರತಿ ಮಾಡಿದ್ರು. ತಳವಾರ್ ಅವರ ಇಬ್ಬರು ಹೆಣ್ಣು ಮಕ್ಕಳಾದ ಅಕ್ಷತಾ, ವಿಜಯಲಕ್ಷ್ಮಿ ಅವರ ಕಣ್ಣಂಚಲ್ಲೂ ಕಣ್ಣೀರು ಆವರಿಸಿತ್ತು. ಫಕೀರಪ್ಪ ತಳವಾರ್ ಅವರಿಗೆ ಇಷ್ಟವಾದ ತಿಂಡಿ ತಿನಿಸು, ಊಟ, ಹಣ್ಣು ಹಂಪಲುಗಳನ್ನ ಇಟ್ಟು ಅರ್ಪಣೆ ಮಾಡಿದ್ರು. ಆತ್ಮೀಯರು, ಬಂಧು ಮಿತ್ರರು, ತಳವಾರ್ ಅವರ ಸಹೋದ್ಯೋಗಿಗಳು, ಕುಟುಂಬಸ್ಥರು ಧೂಪ ಹಾಕಿ ನಮಸ್ಕರಿಸಿದ್ರು.
ಆ, ಫಕೀರಪ್ಪರವರು ಆ, ಕಾರ್ಯನಿರ್ವಹಿಸುವಾಗಲೇ ಪೊಲೀಸ್ ಎಸ್ ಐ ಆಗಿದ್ದರು. ಇವರು ಮೊದಲಿಗೆ ಬಾಗಲಕೋಟೆ, ಜಮಖಂಡಿ ಹಾಗೆ ಕಲಾದಗಿ ಹಲವಾರು ಕಡೆ ತಮ್ಮ ಒಂದು ವೃತ್ತಿ ಜೀವನವನ್ನು ನಡೆಸಿದರು. ಇವರು ಗೋಕಾಕದಲ್ಲಿ ಸೇವೆಯನ್ನು ಸಲ್ಲಿಸುತ್ತಿರುವಾಗಲೇ ಹೃದಯಾಘಾತದಿಂದ ಮರಣವನ್ನು ಹೊಂದಿದ್ದಾರೆ.
ತಳವಾರ್ ಮನೆತನದ ಮಹಿಳೆಯರೆಲ್ಲ ಭಾವುಕರಾಗಿದ್ರು. ತಮ್ಮ ಮನೆಯ ಮಗನಾಗಿ, ಸಹೋದರಿಯರಿಗೆ ಅಣ್ಣನಾಗಿ, ಮಕ್ಕಳಿಗೆ ತಂದೆಯಾಗಿ, ಮನೆಯ ಯಜಮಾನನಾಗಿ ಫಕೀರಪ್ಪ ಅವರ ಮನೆ ಮನದಲ್ಲಿ ಇಂದಿಗೂ ಜೀವಂತವಾಗಿದ್ದಾರೆ. ಇವರ ಮಡದಿ ಮಹಾದೇವಿಯವರಂತೂ ಗಂಡನ ನೆನಪಲ್ಲೇ ಕಾಲ ಕಳೀತಾ ಇದ್ದಾರೆ. ಬಂದವರ ಬಾಯಲ್ಲಿ ತಳವಾರವರು ಒಳ್ಳೆಯ ಸ್ನೇಹಿತರಾಗಿದ್ರು ಅನ್ನೋ ಮಾತು ಬಿಟ್ರೆ ಬೇರಾವ ಮಾತು ಆಡಲಿಲ್ಲ. ಅಷ್ಟರ ಮಟ್ಟಿಗೆ ಸರಳ ಸಜ್ಜನ, ದಕ್ಷ, ಪ್ರಾಮಾಣಿಕ ಅಧಿಕಾರಿಯಾಗಿದ್ರು ಅನ್ನೋದಕ್ಕೆ ಇವರ ಮಾತೇ ಸಾಕ್ಷಿ.
ಸಾಹೇಬ್ರು ನಮಗೆ ಇಪ್ಪತ್ತೈದು ವರ್ಷದಿಂದ ಪರಿಚಯ. ಪೊಲೀಸ್ ಇದ್ದಾಗಲೇ ಜಮಖಂಡಿಗಿದ್ದರು. ಅಲ್ಲಿ ಇ ಎಸ್ ಐ ಆಗಿ P S P S I ಆಗಿ ನಂತರ ಪ್ರಮೋಷನ್ ಆಗಿ ಪಿ ಎಸ್ ಐ ಆದರು. ಇಲ್ಲ ಜಮಖಂಡಿಗೆ ಮಾಲಿಂಗ್ಪುರ ಎಲ್ಲ ಮಾಡ್ತಿದ್ರು. ನಮ್ಮನ್ನ ಎಲ್ಲಿದ್ದಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ಒಳ್ಳೆ ಮನುಷ್ಯ ಅವರು. ಈಗ ನಾವು ಮಾತಾಡೋಕೆ ದುಃಖ ಆಗ್ತೈತಿ. ಅವ್ರ ಜೋಡಿ ಓಡಾಡಿದ್ದೀವಿ ಅಂದ್ರೆ ಒಳ್ಳೆ ಮನುಷ್ಯ. ಒಳ್ಳೆ ಮನುಷ್ಯ ಸಾವು ಇಂಥವು ಬರ್ತಾವೆ, ಕೆಟ್ಟವ್ರಿಗೆ ಯಾಕೆ ಬರೋದಿಲ್ಲ. ಒಳ್ಳೆ ಮನುಷ್ಯರಿಗೆ ಒಳ್ಳೆ ಸಾವು ಬರ್ತೈತಿ. ಅವರು ನಮ್ಮನ್ನ ಅಗಲಿದಾರೆ. ಅವ್ರ ದುಃಖ ಭರಿಸುವಂಥ ದೇವರು ಅವ್ರಿಗೆ, ಆ ಕುಟುಂಬದವ್ರಿಗೆ ಇದು ಕೊಡಲಿ ಅಂತೇಳಿ ನಾವು ಬೇಡ್ಕೊಡ್ತೀನಿ ಅಷ್ಟೇ.
ಬಂದ ಹಿತೈಷಿಗಳಿಗೆ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ಪೂಜಾ ಕಾರ್ಯಗಳನ್ನು ಮುಗಿಸಿ ಎಲ್ಲರೂ ಊಟ ಮಾಡಿ ಸಾಂತ್ವನ ಹೇಳಿದ್ರು. ಬದುಕಿದ್ದಾಗ ನಾವೆಷ್ಟು ಒಳ್ಳೆಯ ಕೆಲಸ ಮಾಡಿರ್ತೀವಿ ಅನ್ನೋದಕ್ಕೆ ಸಾಕ್ಷಿ ಅಂದ್ರೆ ದಿವಂಗತ ಫಕೀರಪ್ಪ ತಳವಾರ್. ಯಾಕಂದ್ರೆ ಇವರನ್ನು ಸ್ಮರಿಸುವ ಬಳಗ ಅಪಾರವಾಗಿದೆ. ಅವರ ಭಾವಚಿತ್ರವಂತೂ ಇನ್ನೂ ಜೀವಂತವಾಗಿಯೇ ನಮ್ಮೊಡನಿದ್ದಾರೇನೋ ಎಂದೆನಿಸುವಂತಿತ್ತು. Run TV news, Simikeri.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.